ನಾವೆಲ್ಲ ಓದಕ್ಕೆ ಕಾರಣನೇ ನೀವು ಪಾಠ ಕೇಳ್ತಾರಂತಾನೆ ನಾವು ಓದಕತ್ತೀವಿ. ಇಲ್ಲ ನಾವ್ಯಾಕೆ ಓದ್ತಿದ್ವಪ್ಪ? ನಾ ಆಲ್ರೆಡಿ ನೌಕರಿ ಗುರು ತಗೊಂಡ್ಕೇಸೆ ಭಾಳಷ್ಟು ವರ್ಷಗಳದು ಕರೆಕ್ಟಾಗಿ ನೀವು ಅಪ್ಡೇಟ್ ಮಾಡ್ಕೇರಿ. ಇನ್ನೊಂದೇನಂತ ಕೊಟ್ರೆಗಿನ ಓದಿದ್ರೆ ಯಾವನಾದ್ರೂ ನೌಕರಿ ತಗೋಬೋದು, ಓದಿಲ್ಲ ಅಂದ್ರೆಗಿನ ನೌಕರಿ ತಗೊಳಕ್ ಸಾಧ್ಯನೇ ಇಲ್ಲ. ಅದು ನಿಮ್ಗೆ ಅದ್ರ ಬಗ್ಗೆ ಇದ್ರ ಬಗ್ಗೆ ಸುಮ್ಗೆ ಟೈಮ್ ವೇಸ್ಟ್ ಮಾತ್ರ ಯಾವುದೇ ಕಾರಣಕ್ಕೂ ಮಾಡಕ್ಕೆ ಹೋಗ್ಬಾರ್ದು. ನೀವು ಟೈಮ್ ವೇಸ್ಟ್ ಮಾಡಿಬಿಟ್ರೆ ನಿಮ್ಮಂಥ ದಡ್ಡ ಆ ಜಗತ್ತಿನಾಗ ಹುಡುಕಿದ್ರಿಗೂ ಸಿಗೋದಲ್ಲ. ಯಾವುದೇ ಕಾರಣಕ್ಕೆ ಟೈಮ್ ವೇಸ್ಟ್ ಮಾಡಬಾರ್ದು. ಆಗಿದ್ದು ಆಗಿಬಿಟ್ಟದ, ಮುಂದಿಂದ ನೋಡ್ಬೇಕು. ಈಗ ಸದ್ಯಕ್ಕೆ ಅದು ತಿಳ್ಕೊಬೇಕು. ಇಲ್ಲಿವರೆಗೆ ಏನು ಮಾಡಿ ಬಿಡು, ಅವಾಗ ನೆಕ್ಸ್ಟು ಮುಂದಿಂದು ಜೀವನದ ಬಗ್ಗೆ ನೀವು ಆಲೋಚನೆ ಮಾಡ್ಕೇಸೆ ಓದಕ್ಕೆ ಕುಂದ್ರಿ. 11 ಗಂಟೆ, 12 ಗಂಟೆ, 1 ಗಂಟೆ, ಬೆಳಗ್ಗೆ 4 ಗಂಟೆಗೆ ಎದ್ದಕೇಸೆ ಸ್ಟಡಿ ಮಾಡ್ರಿ. ಯಾಕಂದ್ರೆ ಮನ್ಯಾಗ ಆ ತಂದೆ ತಾಯಿಗಳ ಮುಖ ಒಂದ್ಸಲ ಗಮನಿಸ್ರಿ. ಎಲ್ಲ ಆ ಶೆರಗು ಅಂದ್ರೆ ಹಳೇ ಸೀರೆ ಉಟ್ಕೊಂಡು ಪಾಪ ಕೂಲಿ ಕೆಲಸ ಮಾಡ್ಕೇಸ ಅವು 100-200 ರೂಪಾಯಿ ತಂದಕೇಸ್ ನಿಮ್ಗೆ ಕೊಡ್ತಿರ್ತಾವೆ. ಬುಕ್ಕ ತಗೊಂಡು ಇಲ್ಲ ಇಂಟರ್ನೆಟ್ ಹಾಕ್ಕೊಂಡು ಇಲ್ಲ ಫೋನ್ ಹಾಕ್ಕೊಂಡು ನೋಡ್ಕೊಂಡು ಓದ್ಕೊಂಡು ನೌಕರಿ ತಗಾರಪ್ಪ ಅಂತ ಕೆಲಸ ಅಂದ್ರಿಗಿನ ನಾವು ಎಂಜಾಯ್ ಮಾಡ್ತೀವಿ ಅಂದ್ರಿಗಿನ ಅದು ಆಗ್ಲಾರ ಮಾತು. ಕರೆಕ್ಟಾಗಿ ಓದ್ಕೇರಿ, ಕರೆಕ್ಟಾಗಿ ಓದ್ಕೇರಿ, ನೌಕರಿ ಬಂದೇ ಬರ್ತಾವ. ನೀವು ಆರಾಮ ಮುಂದೆ ಜೀವನ ಚೆನ್ನಾಗಿ ಲೀಡ್ ಮಾಡ್ಬೋದು. ಇಷ್ಟು.